ಈ ದಿನ ಸುಮಾರು 1 ಗಂಟೆ ಕಾಲ ಮಳೆ ಬಂದಿದ್ದ ಕಾರಣದಿಂದ ನೋಡಿ, ಈ ದಿನ ಇವತ್ತು ನಾವು ಈ ಹೊಲನ ಬಿತ್ತಬೇಕಾಗಿತ್ತು. ಹೆಚ್ಚು ಮಳೆ ಆಗಿದ್ರಿಂದ ಹೊಲದಲ್ಲಿ ನೋಡಿ ಯಾವ ಥರ ನೀರು ಹರಿತಿದೆ. ಹೊಲ ಎಲ್ಲ ಹಾಳಾಗೋಗ್ಬಿಡ್ತು, ಎಲ್ಲ ನೀರು ಬಂದ್ಬಿಟ್ಟು ಹೊಲ ಎಲ್ಲ ಹರಿದು ಹರಿದು ಕೊರಕಲೆ ಆ ಥರ ಬಿದ್ದಿದೆ ನೋಡಿ. ಇಲ್ಲಿ ನೋಡಿ, ಈ ತೋಟ ಅಡಿಕೆ ತೋಟದಲ್ಲೆಲ್ಲ ನೀರು ಆ ಥರ ತುಂಬಿದೆ. ಇಲ್ಲಿ ನೋಡಿ, ನೀರು ಎಷ್ಟು ಥರ ಯಾವ ಥರ ಬರ್ತಾ ಇದೆ ನೋಡಿ, ಸೌಂಡ್ ಕೇಳಿ. ನಮ್ಮ ಹೊಲದಲ್ಲಿ ಈ ವರ್ಷದಲ್ಲಿ ಇದೇ ದೊಡ್ಡ ಮಳೆ. ಈ ವರ್ಷ ಅಂತ ಹೇಳಲಿಕ್ಕಾಗಲ್ಲ, ಕಳೆದ ಎರಡು ವರ್ಷದಿಂದ ಇದೇ ದೊಡ್ಡ ಮಳೆ. ಯಾಕಂದ್ರೆ ಹೋದ ವರ್ಷ ಮಳೆನೇ ಬಂದಿಲ್ಲ ನೋಡಿ. ಹೋದ ವರ್ಷ ಈ ವರ್ಷ ಸೇರಿ ಫಸ್ಟ್ನೇ ಮಳೆ ಯಾವ ಥರ ಜೋರು ಬಂದಿದೆ, ಎಷ್ಟು ನೀರು ಬರ್ತಾ ಇದೆ ನೋಡಿ. ಈ ಥರ ಬರೋ ನೀರನ್ನೆಲ್ಲ ನಾವು ಬೋರ್ವೆಲ್ ರೀಚಾರ್ಜ್ ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಬೋರ್ಗೂ ಕೂಡ ನೀರಿಲ್ದಂಗೆ ಬತ್ತೋದಿಲ್ಲ. ಬನ್ನಿ, ನೀರೆಲ್ಲ ಹೋಗ್ತಾ ಇದೆ, ಎಲ್ಲಿ ಸೇರ್ತಾ ಇದೆ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ನಮ್ಮ ಹೊಲದ ನೀರು ಎಷ್ಟು ನೀರು ಬರ್ತಾ ಇದೆ. ಈ ವರ್ಷದಲ್ಲಿ ಇದೆ ದೊಡ್ಡ ಮಳೆ. ಇನ್ನು ನೋಡಿ ಮೋಡ ಯಾವ ಥರ ಇದೆ, ಎಲ್ಲ ಈಗ ಕಮ್ಮಿ ಆಗಿದೆ ನೋಡಿ. ಇಲ್ಲ ಚಿಕ್ಕದೊಂದು ಬಾವಿ ಇತ್ತು, ಬಾವಿ ತುಂಬಿದೇನೋ ಇಲ್ಲ ಅಂತ ನೋಡ್ಬೇಕು, ನೋಡೋಣ ಬನ್ನಿ. ನೋಡಿ ಎಲ್ಲ ಎಷ್ಟು ನೀರು ತುಂಬ್ತಾ ಇದೆ, ಎಲ್ಲ ನೀರು ಹರಿತಾನೆ ಇದೆ. ಈಗ ಸುಮಾರು ಬರೋ ಕೇವಲ 1 ಗಂಟೆ ಮಳೆಗೆ ಎಷ್ಟಾಗಿದೆ ನೀರು. ಇದೇ ಮಳೆ ಒಂದು 2ರಿಂದ 3 ಗಂಟೆ ಬಂದುಬಿಟ್ರೆ ನಮ್ಮ ಊರು ಅನ್ನೋದು ಒಂದು ದೊಡ್ಡ ಕೆರೆ ಥರ ಆಗೋಗುತ್ತೆ. ನೋಡಿ ಬಾವಿ ಯಾವ ಥರ ತುಂಬ್ತಾ ಇದೆ ನೋಡಿ. ಸೌಂಡ್ ಕೇಳಿ ನೀರು ಬರ್ತಾ ಇದೆ ಬಾವಿಗೆ. ಹೋಗೋಣ ಮನೆಯಲ್ಲಿ ಬಂದು ನೋಡಿ, ಅಷ್ಟು ನೀರು ಹರಿದು ಬರ್ತಾ ಇದೆ ಬಾವಿಗೆ. ಇದೆಲ್ಲ ನಾವು ಗ್ರೌಂಡ್ ವಾಟರ್ ರೀಚಾರ್ಜ್ ಮಾಡಲಿಕ್ಕೋಸ್ಕರ ಈ ಬಾವಿಗೆ ನೀರು ಹೋಗ್ಲಿಕ್ಕೆ ಮಾಡಿರೋದು. ನೋಡಿ ಎಷ್ಟು ನೀರು ಬರ್ತಾ ಇದೆ ಬಾವಿಗೆ.